ವೃಕ್ಷ ಮದ್ಯ ಸೇವನೆಗೆ ಸೆಳೆಯಲು ವೃಕ್ಷಗಳನ್ನು ಬಲಿಯಾಗಿಸಿದ್ರ ಬಾರ್ ಮಾಲೀಕರು. ಮದ್ಯ ಸೇವನೆ ವ್ಯಾಪಾರದಿಂದ ತಮ್ಮ ಹೊಟ್ಟೆ ತುಂಬಿಸಿಕೊಳ್ಳಲು ಹೊರಟಿರುವ ಬಾರ್ ಮಾಲೀಕನ ವಕ್ರ ಚೇಷ್ಟೆಗೆ ಆಮ್ಲಜನಕ ನೀಡುವ ಗಿಡ ಮರಗಳ ಕೈಕಾಲು ಕಟ್ಟಿ ಹಾಕಿದಂತೆ ವಿದ್ಯುತ್ ತಂತಿಗಳಿಂದ ಬಂಧಿಸಿದರ ಪರಿಣಾಮ ಇದೀಗ ಪರಿಸರ ಪ್ರೇಮಿಗಳ ಹಾಗೂ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಕ್ರಾಸ್ನಲ್ಲಿರುವ Rajani Bar and restaurant ಮುಂಭಾಗದಲ್ಲಿರುವ ಮರಗಳಿಗೆ ವಿದ್ಯುತ್ ದೀಪಗಳ ಅಳವಡಿಸಿ ಒಂದು ರೀತಿ ಮರಗಳನ್ನು ವಿದ್ಯುತ್ ವೈರ್ ಸರಪಳಿಯಿಂದ ಕಟ್ಟಿಹಾಕಿದ ರೀತಿ ವಿದ್ಯುತ್ ದೀಪಗಳಿರುವ ವೈರ್ಗಳನ್ನು ಮರಗಳಿಗೆ ಸುತ್ತಿರೋದನ್ನು ಕಂಡು ಪರಿಸರ ಪ್ರೇಮಿಯಾಗಿರುವ ಸುಬ್ರಮಣಿ ಬೇಸರ ವ್ಯಕ್ತಪಡಿಸಿ ಮಾತನಾಡಿ, ಬಾರ್ ಅಂಡ್ ರೆಸ್ಟೋರೆಂಟ್ನ ಆದಾಯ ಹೆಚ್ಚಿಸಿಕೊಳ್ಳಲು ಹಾಗೂ ಜನರನ್ನ ಆಕರ್ಷಣೆ ಮಾಡಲು ಮರಗಳಿಗೆ ವಿದ್ಯುತ್ ದೀಪಗಳನ್ನು ಹಾಕಿರೋದು ತುಂಬಾ ಬೇಸರದ ಸಂಗತಿ. ನಮಗೆ ಆಮ್ಲಜನಕ ನೀಡುವಂತಹ ಮರಗಳಿಗೆ ಈ ರೀತಿಯಾಗಿ ವಿದ್ಯುತ್ ದೀಪಗಳನ್ನು ಹಾಕಬಾರದು. ಕೋವಿಡ್ ಸಂದರ್ಭದಲ್ಲಿ ಆಮ್ಲಜನಕ ಕೊರತೆಯಿಂದ ಲಕ್ಷಾಂತರ ಸಂಖ್ಯೆಯಲ್ಲಿ ಸಾರ್ವಜನಿಕರು ಸಾವನ್ನಪ್ಪಿದ್ರು. ಇದನ್ನೆಲ್ಲ ಕಂಡ ಸಾರ್ವಜನಿಕರು ಈ ರೀತಿಯಾಗಿ ಮರಗಿಡಗಳಿಗೆ ವಿದ್ಯುತ್ ವೈರ್ ಸುತ್ತೋದ್ರಿಂದ ಮರದ ಬೆಳವಣಿಗೆ ಕುಂಠಿತವಾಗ್ತದೆ. ಅದರ ಜೊತೆಗೆ ಬಾರ್ ಅಂಡ್ ರೆಸ್ಟೋರೆಂಟ್ ಮುಂಭಾಗದಲ್ಲಿ ಅಳವಡಿಸಿರೋದು ಸಹ ಮುಂದೊಂದು ದಿನ ಯಾವುದೋ ರೀತಿಯಾಗಿ ಅನಾಹುತಗಳಿಗೆ ದಾರಿಯಾಗಬಹುದು. ಶಾರ್ಟ್ ಸರ್ಕ್ಯೂಟ್ ಅಥವಾ ವೈರ್ ಡ್ಯಾಮೇಜ್ ಆಗಿ ಮರಗಳಿಗೆ ವಿದ್ಯುತ್ ಹರಿಯೋದು ಅಥವಾ ಮಳೆ ಬಿದ್ದಂತಹ ಸಂದರ್ಭದಲ್ಲಿ ಯಾವುದಾದ್ರೂ ಅನಾಹುತ ಆದರೆ ಯಾರು ಹೊಣೆಯಾಗ್ತಾರೆ? ಸಂಬಂಧಪಟ್ಟ ಬೆಸ್ಕಾಂ ಇಲಾಖೆಯ, ಅರಣ್ಯ ಇಲಾಖೆಯ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಯಾವುದಾದ್ರೂ ಅನಾಹುತ ಸಂಭವಿಸೋದಕ್ಕೂ ಮೊದಲು ಎಚ್ಚೆತ್ತು ಕೂಡಲೇ ಮರಗಳಿಗೆ ಅಳವಡಿಸಿರುವ ವಿದ್ಯುತ್ ದೀಪಗಳನ್ನು ತೆರವುಗೊಳಿಸಬೇಕು ಅಂತ ಮನವಿ ಮಾಡಿದ್ದಾರೆ.
ಶ್ರೀನಿವಾಸಪುರ ವ್ಯಾಪ್ತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿ, ಮದನಪಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಲಕ್ಷ್ಮೀಪುರ ಕ್ರಾಸ್ ಬಳಿ ಏನು Rajani Bar and restaurant ಅಂತ ಮಾಡಿಕೊಂಡು ಒಂದು ಪಬ್ಬನ್ನು ನಿರ್ಮಾಣ ಮಾಡಿಕೊಂಡು ಅದರ ಆವರಣ ಹಾಗೂ ಮುಂಭಾಗ, ಅವರ ಮುಂಭಾಗದಲ್ಲಿ ಗಿಡಮರಗಳನ್ನು ಒಂದು ಬೆಳೆಸಿರ್ತಾರೆ. ಅದಕ್ಕೆ ಅವರು ಅವರ ಬಿಸ್ನೆಸ್, ಅವರ ವ್ಯವಹಾರವನ್ನು ಹೆಚ್ಚಿಸಿಕೊಳ್ಳಲು, ಇಂಪ್ರೂವ್ಮೆಂಟ್ ಮಾಡಿಕೊಳ್ಳಲು ಅವರು ನಾವು ಇವತ್ತು ಪರಿಸರವನ್ನು ಉಳಿಸ್ಕೋಬೇಕು, ಒಂದು ಗಿಡ ನೆಟ್ಟಬೇಕು, ಒಂದು ಗಿಡನ ಸಾಕಿ ಸಲ್ಲಿಸಬೇಕು ಅಂದರೆ ಸುಮಾರು ವರ್ಷಗಳಾಗುತ್ತೆ ಆ ಗಿಡ ಬೆಳಿಬೇಕು ಅಂದರೆ. ಅಂಥ ಗಿಡಗಳಿಗೆ ವಿದ್ಯುತ್ ತಂತಿಗಳನ್ನು ಅಳವಡಿಸಿ ಭೂಮಿಯ ಅಡಿಗೆ ಆ ವಿದ್ಯುತ್ ತಂತಿಯನ್ನು ಅದರ ಬುಡಕ್ಕೆ ಚುಚ್ಚಿ ಅದನ್ನು ವಿದ್ಯುತ್ತನ್ನು ಅದಕ್ಕೆ ಮರಗಳಿಗೆ ಶೋ ಥರ ಮಾಡಿ ಜನರನ್ನು ಆಕರ್ಷಣೆ ಮಾಡುವಂಥ ಪದ್ಧತಿಯನ್ನು ಏನು ಮಾಡಿದ್ದಾರೆ, ಅದನ್ನು ನೋಡದ ಹಾಗೆ ಅಧಿಕಾರಿಗಳು, ಅರಣ್ಯಾಧಿಕಾರಿಗಳಾಗ್ಬೋದು, ಯಾರು ಪರಿಸರ ಸಂರಕ್ಷಣೆ ಅಧಿಕಾರಿಗಳಿರ್ತಾರೆ ಅವರು ಹಾಗೂ ಲಕ್ಷ್ಮೀಪುರ ವಿದ್ಯುತ್ ಸರಬರಾಜು ಕೇಂದ್ರ ಆಡಳಿತ ಅಧಿಕಾರಿಗಳಾಗಿರ್ಬೋದು, ಲೈನ್ಮೆನ್ಸ್ ಆಗಿರ್ಬೋದು, ಯಾರಿರ್ತಾರೆ ಇವ್ರಿಗೇನು ಅದ್ರ ಬಗ್ಗೆ ಗಮನ ಇದೆಯೋ ಇಲ್ಲವೋ ನಮಗೆ ಗೊತ್ತಿಲ್ಲ. ಅವರು ಮಾಡಿರೋದು ತಪ್ಪು. ಇವಾಗ ನಮಗೆ ಮರಗಿಡಗಳು ಆಮ್ಲಜನಕ ನೀಡುವಂಥದ್ದು. ನಮಗೆ ಮರಗಿಡಗಳನ್ನು ನಾವು ಹೆಚ್ಚಾಗಿ ಯಾಕೆ ಬೆಳೆಸ್ತೀವಿ ಅಂದರೆ ನಮಗೆ ಪರಿಸರ ಚೆನ್ನಾಗಿರಬೇಕು, ವಾತಾವರಣ ಚೆನ್ನಾಗಿರಬೇಕು ಅಂತ. ಆದರೆ ಈ ರೀತಿ ಮಾಡ್ತಾ ಹೋದರೆ ನಮಗೆ ಆಮ್ಲಜನಕ ಸಿಗೋದೇ ಕಷ್ಟ ಆಗುತ್ತೆ. ಆದ್ದರಿಂದ ಯಾರು ಈ ಸಂಬಂಧಪಟ್ಟ ಅಧಿಕಾರಿಗಳು ಏನು ಅವರಿಗೆ ಅನುಮತಿ ಕೊಟ್ಟಿದ್ದಾರೋ ಕೊಟ್ಟಿಲ್ಲೋ ಎಚ್ಚೆತ್ಕೊಂಡು ಅದನ್ನು ಕೂಡಲೇ ಅದು ವಿದ್ಯುತ್ ತಂತಿ, ವಿದ್ಯುತ್ ಕಂಬಕ್ಕೆ, ಮರಗಳಿಗೆ ಏನು ಕಟ್ಟಿದ್ದಾರೆ ವಿದ್ಯುತ್ತನ್ನು, ವಿದ್ಯುತ್ ದೀಪಗಳನ್ನು ಅದನ್ನು ತೆಗೆಸ್ಬೇಕು. ಇಲ್ಲ ಅಂದರೆ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಅವರ ವಿರುದ್ಧವಾಗಿ ಅವರ ಕಚೇರಿಗೆ ಬೀಗ ಹಾಕಿ ನಾವು ಹೋರಾಟ ಮಾಡ್ತೀವಿ ಅಂತೇಳಿ ಈ ಮೂಲಕ ತಿಳಿಯಪಡಿಸ್ತಾ ಇದ್ದೀವಿ.